ನಮಸ್ಕಾರ, suddimane kundapura ಕ್ಕೆ ಆತ್ಮೀಯ ಸ್ವಾಗತ. ಸಹಕಾರಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ತನ್ನದೇ ಛಾಪು ಮೂಡಿಸುತ್ತಿರುವ ಶ್ರೀ ರಾಮಾಂಜನೇಯ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘದ ನೂತನ ಶಾಖೆಯ ಉದ್ಘಾಟನಾ ಸಮಾರಂಭವು ಆಗಸ್ಟ್ 20ರ ಬುಧವಾರದಂದು ಸಾಸ್ತಾನದ ಗೋಳಿಗರಡಿ ರಸ್ತೆಯ ದಿವ್ಯಾ ಕಾಂಪ್ಲೆಕ್ಸ್ನಲ್ಲಿ ಜರುಗಿತು. ಅಂಬಲಪಾಡಿಯ ಜಿ ಶಂಕರ್ ಫ್ಯಾಮಿಲಿ ಟ್ರಸ್ಟ್ ಪ್ರವರ್ತಕರಾದ ನಾಡೋಜ ಡಾಕ್ಟರ್ ಜಿ ಶಂಕರ್ ರವರು ಸಂಸ್ಥೆಯ ನೂತನ ಶಾಖೆಯನ್ನು ಉದ್ಘಾಟಿಸಿ ಮಾತನಾಡಿ, ಸೌಹಾರ್ದ ಸಹಕಾರಿ ಸಂಘಗಳ ಸಾಲಿನಲ್ಲಿ ಅತ್ಯುನ್ನತ ಹೆಸರು ಗಳಿಸಿ ಸೇವೆ ಸಲ್ಲಿಸುತ್ತಾ ಬಂದಿರುವ ಈ ಬ್ಯಾಂಕ್ ಇನ್ನಷ್ಟು ಶಾಖೆಯನ್ನ ಪ್ರಾರಂಭಿಸಲಿ, ದೈವ ದೇವರುಗಳ ಆಶೀರ್ವಾದದೊಂದಿಗೆ ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ ಎಂದು ಹಾರೈಸಿದರು.
ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ ತನ್ನ ಮೂರನೇ ಶಾಖೆಯನ್ನು ಇಲ್ಲಿ ಸಾಸ್ತಾನದಲ್ಲಿ ಮಾಡಿದೆ. ಈ ಸೌಹಾರ್ದ ಸೊಸೈಟಿಯಲ್ಲಿ ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ ಅವರು. ಸಾಲ ಇರ್ಬೋದು, ಹಾಗೆ ಡೆಪಾಸಿಟ್ ಇರ್ಬೋದು, ಚಿನ್ನದ ಮೇಲಿನ ಸಾಲ ಇರ್ಬೋದು, ಖಂಡಿತವಾಗಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದೆರಡು ಬ್ರ್ಯಾಂಚ್ ಮಾಡುವ ಉದ್ದೇಶ ಅಧ್ಯಕ್ಷರಿಗಿದೆ. ಆ ನಿಟ್ಟಿನಲ್ಲಿ ಈ ಸಾಸ್ತಾನದಲ್ಲಿ ಒಂದು ಒಳ್ಳೆ ಮಾರ್ಕೆಟ್ ಏರಿಯಾದಲ್ಲಿ ಆಗಿದೆ. ಖಂಡಿತ ಈ ಬ್ಯಾಂಕ್ ಒಳ್ಳೆಯ ಉಜ್ವಲ ಭವಿಷ್ಯ ಇದೆ. ದೈವ ದೇವರುಗಳ ಒಂದು ಸಹಕಾರದಿಂದ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತ ಹಾರೈಸ್ತೇನೆ.
ಸಾಸ್ತಾನ ವೆಂಕಟೇಶ್ವರ ಸ್ವೀಟ್ಸ್ನ ಮಾಲಕರಾದ ಶ್ರೀ ಲಕ್ಷ್ಮೀನಾರಾಯಣರವರು ಸಂಸ್ಥೆಯ ಭದ್ರತಾ ಕೋಶವನ್ನು ಉದ್ಘಾಟಿಸಿ ಮಾತನಾಡಿದರು. ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ಸಂಘದ ನಿರ್ದೇಶಕರಾದ ಶ್ರೀ ಮಂಜುನಾಥ ಎಸ್ಕೆ ಸಂಸ್ಥೆಯ ಗಣಕೀಕೃತ ಬ್ಯಾಂಕಿಂಗ್ ಅನ್ನು ಚಾಲನೆ ಮಾಡಿ ಮಾತನಾಡಿದರು.
ಬಹುಶಃ ಕರ್ನಾಟಕದಲ್ಲಿ 6,500 ಸೌಹಾರ್ದಗಳಿದ್ದರೆ ಉಡುಪಿ ಜಿಲ್ಲೆಯಲ್ಲಿ 153 ಸೌಹಾರ್ದಗಳಿದೆ. ಹಾಗೆ ಬ್ರಹ್ಮಾವರ ತಾಲೂಕಿನಲ್ಲಿ 23 ಸೌಹಾರ್ದಗಳಿವೆ. ಅತಿ ಹೆಚ್ಚು ಬ್ರಾಂಚನ್ನು ಹೊಂದಿರುವುದು ರಾಮಾಂಜನೇಯ ಸೌಹಾರ್ದ ಸಹಕಾರಿ ಸಂಘ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ. ಅದಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಪ್ರಾದೇಶಿಕವಾಗಿ ಸಂಸ್ಥೆಗಳು ಬೆಳೆದಾಗ ಆರ್ಥಿಕ ಸಂಚಲನ ಆಗ್ತದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಕೋಡಿಯಲ್ಲಿ ಆದ ಹೆಡ್ ಆಫೀಸಿನಿಂದ ಸಾಸ್ತಾನದವರೆಗೆ ಬಂದಾಗ ಆ ಪ್ರದೇಶದಲ್ಲಿ ಆರ್ಥಿಕ ಸಂಚಲನ ಆಗ್ತದೆ. ಹಣಕಾಸಿನ ವ್ಯವಹಾರಗಳು ಜಾಸ್ತಿ ಆದಾಗ ಪ್ರಾದೇಶಿಕವಾಗಿ ಅಭಿವೃದ್ಧಿ ಆಗ್ತದೆ. ಈ ದೃಷ್ಟಿಯಲ್ಲಿ ಪ್ರಾದೇಶಿಕ ಹಿನ್ನೆಲೆಯಲ್ಲಿ ಸೌಹಾರ್ದ ಸಂಸ್ಥೆಗಳು ಇವತ್ತು ಅನೇಕ ಆರ್ಥಿಕ ಸಂಚಲನ ಕೆಲಸವನ್ನು ಮಾಡ್ತಾ ಇದೆ. ಇದರಿಂದ ಸಾಮಾಜಿಕ ಅಭಿವೃದ್ಧಿ ಮತ್ತು ಸಮುದಾಯದ ಅಭಿವೃದ್ಧಿ, ಅದರೊಟ್ಟಿಗೆ ಆ ಪ್ರದೇಶದ ಅಭಿವೃದ್ಧಿ ಆಗ್ತದೆ. ಒಂದು ಸಂಸ್ಥೆಯ ಆರ್ಥಿಕ ಬೆಳವಣಿಗೆಯನ್ನ ನಾವು ಬ್ರಾಂಚ್ಗಳ ಮೂಲಕ ನೋಡಲಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ಬ್ರಾಂಚ್ ಕೊಡುವಾಗ ನಾವು ಒಂದು ಪ್ಯಾರಾಮೀಟರ್ಸ್ ಅನ್ನ ಫಾಲೋ ಮಾಡ್ತೇವೆ. ಆ ಸಂಸ್ಥೆಯಲ್ಲಿ ಇಷ್ಟು ರಿಸರ್ವ್ ಫಂಡ್ ಇದ್ರೆ, ಇಷ್ಟು ಪ್ರಾಫಿಟ್ ಬಂದ್ರೆ, ಇಷ್ಟು ರಿಕವರಿ ಸ್ಟೇಟಸ್ ಇದ್ರೆ ಮಾತ್ರ ಬ್ರಾಂಚ್ ಅನ್ನು ನೀಡಲಾಗ್ತದೆ. ಆ ದೃಷ್ಟಿಯಿಂದ ಎಲ್ಲ ಆ ಕಂಡೀಷನಿಗೆ, ಪ್ಯಾರಾಮೀಟರ್ಸಿಗೆ ಒಗ್ಗಿ ಈ ಸಂಸ್ಥೆಯ ಬ್ರಾಂಚನ್ನು ನೀಡಲಾಗಿದೆ. ಆ ದೃಷ್ಟಿಯಲ್ಲಿ ಒಂದು ಅತ್ಯುತ್ತಮ ಸಂಸ್ಥೆ, ಒಂದು ಅತ್ಯುತ್ತಮ ಬ್ರಾಂಚನ್ನು ಮಾಡಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ.
ಶ್ರೀ ಕ್ಷೇತ್ರ ಗೋಳಿಗರಡಿ ದೇವಸ್ಥಾನದ ಆಡಳಿತ ಧರ್ಮದರ್ಶಿಗಳಾದ ಶ್ರೀ ವಿಠ್ಠಲ ಪೂಜಾರಿಯವರು ಸಂಸ್ಥೆಯ ನಿರಖು ಠೇವಣಿ ಪತ್ರವನ್ನು ಬಿಡುಗಡೆ ಮಾಡಿದರು. ಪಾಂಡೇಶ್ವರದ ವಿದ್ವಾನ್ ಶ್ರೀ ವಿಜಯ ಮಂಜರ್ರವರು ಸಂಸ್ಥೆಯ ನೂತನ ಶಾಖೆಗೆ ಶುಭಾಶೀರ್ವಾದ ನೀಡಿದರು.
ಈಗಾಗಲೇ ಜಿ ಶಂಕರ್ ಅವರು ಒಳ್ಳೆಯ ಮನಸ್ಸಿನಿಂದ ನಿಮಗೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಹಾಗಿದ್ರೂ ಕೂಡ ಹೆಸರೇ ಹೇಳುವ ಹಾಗೆ ರಾಮಾಂಜನೇಯ ಅಂತ ಆ ಹೆಸರಿನಲ್ಲಿ ಒಂದು ಸೆಳೆತ ಇದೆ. ರಾಮಾಯಣದಲ್ಲೆಲ್ಲ ಬರುತ್ತೆ, ರಾಮ ಮತ್ತು ಆಂಜನೇಯ ಅತ್ಯಂತ ವಿಶ್ವಾಸಾರ್ಹ ವ್ಯಕ್ತಿಗಳು ಅಂತ. ಆಂಜನೇಯ ರಾಮನ ಎದುರಿಗೆ ಬಂದು ನಿಂತರೆ ರಾಮನ ಮನಸ್ಸಿನಲ್ಲಿ ಏನಿದೆ ಅಂತ ಅವನೇ ತಿಳ್ಕೊಳ್ತಿದ್ದ ಅಂತೆ, ರಾಮ ಏನು ಮಾತಾಡಬೇಕಾಗಿಲ್ಲ. ಹಾಗೆಯೇ ಈ ರಾಮಾಂಜನೇಯ ಸೊಸೈಟಿ ಜನರ ಮನಸ್ಸಿನಲ್ಲಿ ಏನಿದೆ, ಗ್ರಾಹಕ ಸ್ನೇಹಿಯಾಗಿ ಗ್ರಾಹಕರಿಗೆ ಏನು ಬೇಕೋ ಅದನ್ನು ಕಾಲಕಾಲಕ್ಕೆ ಕೊಟ್ಟು ಈ ಭಾಗದಲ್ಲಿ ಉತ್ತಮ ಹೆಸರನ್ನು ಸಂಪಾದನೆ ಮಾಡಲಿ. ಈ ದೇವದೇವರುಗಳ ಕ್ಷೇತ್ರದ ದಾರಿಯಲ್ಲಿಯೇ ಇರೋದ್ರಿಂದ ದೇವರ ಅನುಗ್ರಹ ನಿಮಗೆ ಯಾವಾಗಲೂ ಇದೆ. ಅದರ ಜೊತೆಗೆ ಇಂತಹ ಹಿರಿಯರ ಮಾರ್ಗದರ್ಶನ ಮತ್ತು ನಮ್ಮ ಈ ಸಾಸ್ತಾನ, ಪಾಂಡೇಶ್ವರ ಈ ಭಾಗದ ಕೋಡಿ ಭಾಗದ ಜನರ ಒಂದು ಪ್ರೀತಿ ವಿಶ್ವಾಸವನ್ನ ಮುಂದಿನ ದಿನಗಳಲ್ಲಿ ನೀವು ಗಳಿಸಿಕೊಂಡು ಹಿತೋಪ್ಯತಿಶಯವಾಗಿ ಬೇರೆ ಬೇರೆ ಬ್ರಾಂಚ್ಗಳನ್ನು ತೆಗೆಯುವಂಥ ಅವಕಾಶ ನಿಮ್ಮೆಲ್ಲರಿಗೂ ದೊರೆಯಲಿ ಅಂತ ಹೇಳಿ ಆ ಲಕ್ಷ್ಮಿ ಮತ್ತು ಈ ಶಿವರಾಯ ಪಂಜುರ್ಲಿ ಅವರೆಲ್ಲರ ಆಶೀರ್ವಾದ ಈ ಬ್ಯಾಂಕಿಗೆ ಇರಲಿ ಅಂತ ಭಕ್ತಿಪೂರ್ವಕವಾಗಿ ದೇವರನ್ನ ಪ್ರಾರ್ಥಿಸಿ ಒಂದು ಶುಭಾಶೀರ್ವಾದವನ್ನು ಮಾಡ್ತೇವೆ.
ಈ ಸಂದರ್ಭ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕೋಟ ವ್ಯವಸಾಯಿಕ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ ಶ್ರೀ ಕೃಷ್ಣ ಕಾಂಚನ್ರವರು ಮಾತನಾಡಿದರು.
ರಾಮಾಂಜನ ಸೊಸೈಟಿಯವರು ಇದು ಮೂರನೇ ಶಾಖೆ, ಭಾರಿ ಬೇಗ ಬೆಳವಣಿಗೆಯನ್ನು ಕಂಡಿದ್ದಾರೆ ಅವರು. ಅವರ ಲಾಭ ಕೂಡ ತುಂಬ ಚೆನ್ನಾಗಿದೆ. ಸೊ ಡಿಪಾಸಿಟ್ಸು, ಸಾಲ ಕೊಡುವುದು ಮತ್ತು ಎಲ್ಲಕ್ಕಿಂತ ವಿಶೇಷವಾಗಿ ಸಾಲ ವಸೂಲಾತಿ, ಆ ಪರ್ಸೆಂಟೇಜ್ ಜಾಸ್ತಿ ಇರಬೇಕು. ಕೆಟ್ಟ ಸಾಲಗಳು ಜಾಸ್ತಿ ಇಲ್ಲದೆ ಹೆಚ್ಚು ಲಾಭ ಗಳಿಸಿ ಸಾರ್ವಜನಿಕ ಉಪಯೋಗಕ್ಕೆ, ಸದಸ್ಯರಿಗೆ ಮತ್ತು ಸಂಬಂಧಪಟ್ಟ ಎಲ್ಲ ಗ್ರಾಹಕರಿಗೆ ಒಳ್ಳೆಯ ಸೇವೆಯನ್ನು ನೀಡಲಿ. ಬ್ಯಾಂಕು ಇನ್ನಷ್ಟು ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಲಿ. ಎಲ್ಲ ಆಡಳಿತ ಮಂಡಳಿಯ ಸದಸ್ಯರಿಗೆ ಶುಭ ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಮತ್ತೋರ್ವ ಮುಖ್ಯ ಅತಿಥಿ ಕೋಟ ಮೂರ್ತಿದಾರರ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಶ್ರೀ ಕೊರಗ ಪೂಜಾರಿರವರು ಮಾತನಾಡಿದರು.
ಈ ಸಂಸ್ಥೆ ಹುಟ್ಟಿದ 11ನೇ ವರ್ಷದಲ್ಲಿ 2-3 ಬ್ರಾಂಚ್ ಆಗಿದೆ. ಅದರಿಂದ ಒಳ್ಳೆಯ ರೀತಿಯಲ್ಲಿ ಸಹ ಕೆಲಸ ಮಾಡ್ತಾ ಇದೆ. ಇನ್ನು ಮುಂದೂ ಕೂಡ ಇನ್ನು ಹೆಚ್ಚಿನ ಕೆಲಸ ಮಾಡಿ ಹಲವಾರು ಜನರ ಕಣ್ಣೀರು ಒರೆಸುವಂಥ ಸಂಸ್ಥೆ ಆಗಲಿ, ಹತ್ತಾರು ಕುಟುಂಬಕ್ಕೆ ಉದ್ಯೋಗ ಕೊಡುವಂತಾಗಲಿ ಅಂತ ಹಾರೈಸಿ.
ಹಾಗೆಯೇ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ಸಂಘದ ಉಡುಪಿ ಜಿಲ್ಲಾ ಸೌಹಾರ್ದ ಅಭಿವೃದ್ಧಿ ಅಧಿಕಾರಿಯಾದ ಶ್ರೀ ವಿಜಯ BS ರವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು.
ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಒಂದು ಉಡುಪಿ ಜಿಲ್ಲೆಯಲ್ಲಿ ಒಂದು ಉತ್ತಮ ಸೌಹಾರ್ದ ಸಹಕಾರಿ. ಇವತ್ತು ಕೇಂದ್ರ ಕಚೇರಿ ಸೇರಿ ಒಟ್ಟು 3 ಶಾಖೆಗಳನ್ನು ಇವತ್ತು ಸಂಸ್ಥೆ ನಡೆಸ್ತಾ ಇದೆ. ವಿಶೇಷವಾಗಿ ಇವತ್ತು ಸಾಸ್ತಾನದಲ್ಲಿ ಒಂದು ಶಾಖೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈ ಶಾಖೆ ಈ ಭಾಗದ ಗ್ರಾಮೀಣ ಭಾಗದ ಹೆಚ್ಚು ಮೀನುಗಾರಿಕೆ ವೃತ್ತಿಯಲ್ಲಿ ತೊಡಗಿರ್ತಕ್ಕಂಥ ಸದಸ್ಯರು ಈ ಭಾಗದಲ್ಲಿ ಹೆಚ್ಚಿದ್ದಾರೆ. ಈ ನಿಟ್ಟಿನಲ್ಲಿ ಈ ಸಂಸ್ಥೆ ಅವರಿಗೆ ಅನುಕೂಲವಾಗತಕ್ಕಂಥ ವ್ಯವಹಾರಗಳನ್ನು ಏನು ಉತ್ತಮ ಯೋಜನೆಗಳನ್ನು ಹಾಕ್ಕೊಂಡು ಸಂಸ್ಥೆ ಬೆಳಿಬೇಕು. ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಮುಖ್ಯ ಕಾರ್ಯನಿರ್ವಾಹಕರು ಇರ್ಬೋದು, ಆಡಳಿತ ಮಂಡಳಿ ಇರ್ಬೋದು, ಭಾಳ ಸಕ್ರಿಯವಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಸೌಹಾರ್ದ ಸಹಕಾರಿಯ ಕಾಯ್ದೆಯ ಪೂರಕವಾಗಿ ಸಂಸ್ಥೆ ಬೆಳವಣಿಗೆ ಹೊಂದ್ತಾ ಇರ್ತಂಥ ಒಂದು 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 ಏನು ಬೆಳವಣಿಗೆ ಆಗ್ತಾ ಇರೋಂಥದ್ದು ಮೋಸ್ಟ್ಲಿ ಒಂದು ಮಾದರಿಯಾದ ಸಂಸ್ಥೆಗೆ ಕಾರಣ ಆಗಿದೆ. ಜಿಲ್ಲೆಯಲ್ಲಿ ಒಟ್ಟು 155 ಸೌಹಾರ್ದ ಸಹಕಾರಿಗಳು ಅತ್ಯಂತ ಸಕ್ರಿಯವಾಗಿ ಕಾರ್ಯವನ್ನು ನಿರ್ವಹಿಸ್ತೇವೆ. ಅದರಲ್ಲಿ ವಿಶೇಷವಾಗಿ ರಾಮಾಂಜನೇಯ ಸೌಹಾರ್ದ ಸಹಕಾರಿ ಗ್ರಾಮೀಣ ಭಾಗದಲ್ಲಿ ಬೆಳೆದು ಉತ್ತಮವಾಗಿ ಸದಸ್ಯರಿಗೆ ಸೇವೆ ನೀಡ್ತಾ ಇರ್ತಕ್ಕಂಥದ್ದು ಸೌಹಾರ್ದ ಸಹಕಾರಿ ಚಳವಳಿಗೆ ಭಾಳ ಪೂರಕವಾಗಿದೆ. ಈ ನಿಟ್ಟಿನಲ್ಲಿ ಸಾಸ್ತಾನ ಶಾಖೆ ಭಾಳ ಉತ್ತಮವಾಗಿ ಬೆಳೀಲಿ, ಆ ಸದಸ್ಯರ ಅನುಕೂಲಕ್ಕೆ ತಕ್ಕಂಥ ಯೋಜನೆಗಳನ್ನು ರೂಪಿಸಲಿ, ಆಡಳಿತ ಮಂಡಳಿಯವರು ಸಂಸ್ಥೆಯನ್ನು ಇನ್ನೂ ಗಟ್ಟಿಗೊಳಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸಾಸ್ತಾನ ಶಾಖೆಯನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಎಲ್ಲ ಆಡಳಿತ ಮಂಡಳಿ ವರ್ಗದವರು ಇರ್ಬೋದು, ಸಿಬ್ಬಂದಿ ವರ್ಗದವರು ಇರ್ಬೋದು, ಸಂಯುಕ್ತ ಸಹಕಾರಿಯ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಈ ಸಂದರ್ಭದಲ್ಲಿ. ಧನ್ಯವಾದ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸಾಸ್ತಾನ ವ್ಯವಸಾಯಿಕ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಶ್ರೀ ಸುರೇಶ್ ಅಡಿಗ, ಉಡುಪಿ ಜಿಲ್ಲಾ ಸೌಹಾರ್ದ ಸಹಕಾರಿ ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ಜಗನ್ನಾಥ ಶೆಟ್ಟಿ ಅಂಪಾರು, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದ ಶ್ರೀ ಶಂಕರ್ ಕುಂದರ್, ಪಾಂಡೇಶ್ವರ ಗ್ರಾಮ ಪಂಚಾಯತ್ನ ಅಧ್ಯಕ್ಷೆ ಶ್ರೀಮತಿ ಸುಶೀಲಾ, ಕಟ್ಟಡ ಮಾಲೀಕರಾದ ಶ್ರೀ ಉಮೇಶ್ ಪ್ರಭು, ಹಾಗೆಯೇ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಶಂಭು ಪೂಜಾರಿ, ಸಂಸ್ಥೆಯ ನಿರ್ದೇಶಕರಾದ ಶ್ರೀ ಭಾಸ್ಕರ ಕಾಂಚನ್, ಶ್ರೀ ದಯಾನಂದ ಕರ್ಕೆರ, ಶ್ರೀ ಲಕ್ಷ್ಮಣ ಖಾರ್ವಿ, ಶ್ರೀ ರಾಘವೇಂದ್ರ ಸುವರ್ಣ, ಶ್ರೀ ಉದಯ ಕಾಂಚನ್, ಶ್ರೀ ಜಯಕುಮಾರ್ AS, Shri Ronald D'Souza, Shrimati Asha Upadhya, Shrimati Jayanti S ಮೊಗವೀರರವರು ಉಪಸ್ಥಿತರಿದ್ದರು. ಈಗಾಗಲೇ ಸಂಘವು ಎಲ್ಲ ಸೌಲಭ್ಯವನ್ನ ಒಳಗೊಂಡು ನೂತನ ಶಾಖೆಯ ಶುಭಾರಂಭದ ಪ್ರಯುಕ್ತ ಎಲ್ಲ ಠೇವಣಿದಾರರಿಗೆ ಗರಿಷ್ಠ 10% ಬಡ್ಡಿದರ ನಿಗದಿಪಡಿಸಿದೆ. 9 ವರ್ಷಗಳಿಗೆ ದ್ವಿಗುಣವಾಗುವ ಶ್ರೀರಾಮ ನಗದು ಪತ್ರವನ್ನು ಕೂಡ ಬ್ಯಾಂಕ್ ಪ್ರಸ್ತುತಪಡಿಸಿ ಎಲ್ಲ ತರಹದ ಸಾಲ ಸೌಲಭ್ಯ, ಈ ಸ್ಟ್ಯಾಂಪಿಂಗ್, NEFT, RTC, income tax, IT return, project report ಹಾಗೂ ಇನ್ನಿತರ ಸೇವೆಯನ್ನ ಗ್ರಾಹಕರಿಗೆ ತ್ವರಿತಗತಿಯಲ್ಲಿ ಸುಲಭವಾಗಿ ದೊರಕಿಸಿಕೊಡಲಾಗುವುದು ಎಂದು ಸಂಘದ ಪ್ರಕಟಣೆ ತಿಳಿಸಿದೆ. ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಶಂಭು ಪೂಜಾರಿ, ಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀ ಮಹಾಬಲ ಕುಂದರ್, ಮುಖ್ಯ ಕಾರ್ಯನಿರ್ವಾಹಕರಾದ ಶ್ರೀ ರಾಘವೇಂದ್ರ ಕರ್ಕೆರ ಹಾಗೂ ಸಹಕಾರಿ ಸಂಘದ ಸರ್ವ ಸದಸ್ಯರೊಂದಿಗೆ ಸಿಬ್ಬಂದಿ ವರ್ಗ ಮತ್ತು ಊರಿನ ಗಣ್ಯ ವ್ಯಕ್ತಿಗಳು ಈ ಸಹಕಾರಿ ಕ್ಷೇತ್ರದ ನೂತನ ಪಯಣದ ಕ್ಷಣಕ್ಕೆ ಸಾಕ್ಷಿಯಾದರು.